Hi, hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಆಗಲೇ ಟೈಮ್ ಬಂದು ಸುಮಾರು ಒಂದು 11:30, 12 ಆ ಥರ ಆಗಿದೆ. ಸೊ ನಾನು ಹಸ್ಬೆಂಡ್ ಊರಿಗೆ ಹೊರಟಿದ್ವಿ. ಊರಲ್ಲಿ ಹಬ್ಬ ಇದೆ, ಅಂದರೆ ಮಕ್ಕಿ ಹಬ್ಬ ಇದೆ ನಾಳೆ. ಸೊ ಹಾಗಾಗಿ ನಾವು ಇವತ್ತೇ ಹೊರಟಿದ್ವಿ. ಆನ್ the way weather ನೋಡಿ, ಬಿಸಿಲಂತೂ ಜೋರು ಬಿಸಿಲೇನಿಲ್ಲ, ಇನ್ನೂ ಕೂಲಾಗೇ ಇದೆ ವೆದರು. ಹಾಗೆ ಹೋಗ್ತಾ ದೊಡ್ಡಮ್ಮನ ಮನೆಯೂ ಕೂಡ ಸಿಗುತ್ತೆ, ಅಲ್ಲೊಂದು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಹೊರಟ್ವಿ. ಸೊ ಫೈನಲಿ ಮನೆಗೆ ರೀಚ್ ಆದ್ವಿ. ಮನೆಗೆಲ್ಲ ರೀಚ್ ಆಗಿ ಮಧ್ಯಾಹ್ನ ಊಟ ಎಲ್ಲ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಎಲ್ಲ ಮಾಡಿಕೊಂಡು ಎಲ್ಲರ ಜೊತೆ ಮಾತಾಡಿಕೊಂಡು, ಇನ್ನು ನಾಳೆನೇ ಹಬ್ಬ ಅಂತ ಹೇಳಿದೆ. ಸೊ ಅದಕ್ಕೋಸ್ಕರ ಇವಾಗಲೇ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಅದನ್ನೆಲ್ಲ ಬಿಡಿಸ್ಕೊಂಬಿಡೋಣ ಅಂತ ಹೇಳಿ ಬಿಡಿಸ್ಕೊಳ್ತಾ ಇದ್ದೀನಿ. ಹಸ್ಬೆಂಡ್ ಪೂಜೆ ಸಾಮಾನಿಗೆ ಏನೇನು ಸಾಮಾನು ತರಬೇಕು ಅಂತ ಹೇಳ್ಬಿಟ್ಟು ಅವರು ಲಿಸ್ಟ್ ಮಾಡ್ಕೊಳ್ತಾಯಿದ್ರು. ಸೊ ನಾನು ಮತ್ತು ನನ್ನ ಓರ್ಗಿತ್ತಿ ಇಬ್ಬರು ಸೇರಿಕೊಂಡು ಅಬ್ಬಿದು ವೀಡಿಯೋ ಮಾಡ್ಕೊತಾ ಇದ್ದ ಜೀವಿತ್, ಅದಕ್ಕೆ ರೇಗಿಸ್ತಾ ಇದ್ದು ವೀಡಿಯೋ ಏನಂತ ಹೇಳಿ, ಏನು ನಿಂದು ಕೂಡ ವೀಡಿಯೋ ಮಾಡ್ಕೊಡ್ತಾ ಇದ್ದಾರೆ ನೋಡು ಅಂತ ಅಬ್ಬಿಗೆ. ಸೊ ಅದಾದಮೇಲೆ ನಾಳೆ ನಮ್ಗೆ ಇನ್ನೊಂದು ದಿನವೇ ಸ್ವಲ್ಪ ಪ್ರಿಪ್ರೇಷನ್ ಮಾಡಿಕೊಂಡ್ರೆ ನಾಳೆಗೆ ಅಡುಗೆ ಎಲ್ಲ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳಿಬಿಟ್ಟು ಆದಷ್ಟು ಬೆಳ್ಳುಳ್ಳಿ ಹಾಗೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಪ್ರತಿಯೊಂದನ್ನು ಎಲ್ಲ ಬಿಡಿಸಿ ಇಟ್ಕೊಂಡ್ಬಿಟ್ರೆ ಅವತ್ತಿನ ದಿನ ಪಟಾಫಟ್ ಅಂತ ಬೇಗ ಮಾಡ್ಕೊಂಬಿಡ್ಬೋದು. ಸೊ ಅದಕ್ಕೋಸ್ಕರನೇ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಹಿಂದಿನ ದಿನವೇ ಎಲ್ಲ ಅಂದರೆ ಬಿಡಿಸಿಟ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಬಿಡಿಸ್ತಾ ಕೂತಿದ್ವಿ. ಅದಕ್ಕೆ ಲೇಖನ ಎಲ್ಲ ತೋರ್ಸ, ಮಮ್ಮಿ ಮನೆಯೆಲ್ಲ ಮಾಡ್ತೀನಿ ಮಮ್ಮಿ, ತೋರ್ಸೋಣ ಮಮ್ಮಿ ಪೂರ್ತಿ ಅಂತ ಹೇಳಿ. ನಾನು ಆಲ್ರೆಡಿ ಮನೆದು ಹೋಮ್ ಟೂರ್ನ ಫ್ರೆಂಡ್ಸ್ ನಿಮಗೆ ಶೇರ್ ಮಾಡಿದ್ದೀನಿ. ಅಂದರೆ ಅದು ತುಂಬ ದಿನ ಆಯಿತು ಹಾಕಿ, ಒಂದು 1.5 ಇಯರೇ ಆಗಿರಬೇಕು. ಹಂಗಾಗಿ ಮನೆ ಹೋಮ್ ಟೂರ್ ತುಂಬ ಕೆಳಗಡೆ ಇರುತ್ತೆ, ಹಾಗಾಗಿ ತುಂಬ ಜನ ನ್ಯೂ ಸಬ್ಸ್ಕ್ರೈಬರ್ಸ್ಗೆ ಗೊತ್ತಿರೋದಿಲ್ಲ. ನಾನು ಮೆನ್ಷನ್ ಮಾಡಿದ್ದೆ, ಅಂದರೆ ಅಪ್ಲೋಡ್ ಮಾಡಿದ್ದೆ ಈ ಮನೆದು ಹೋಮ್ ಟೂರು. ಸೊ ಲೇಖನ ನೋಡಿ ಇನ್ನೂ ವೀಡಿಯೋಸ್ ಎಲ್ಲ ಮಾಡ್ತಾನೆ ಇದ್ದಾಳೆ ನಾವು ಸೊಪ್ಪೆಲ್ಲ ಬಿಡಿಸೋದ್ರಿಂದ. ಫ್ರೆಂಡ್ಸ್, ಈ disano fusilli ಪಾಸ್ತಾನ ನಾನು ಅಮೆಝಾನಿಂದ ತರಿಸಿದ್ದೀನಿ. ಇದು ಬಂದು 100% ಡ್ಯೂರಮ್ ವೀಟಿಂದ ಮಾಡಿರೋದು. No cholesterol, no maida, no trans fat, no colour, ಹಾಗೆ ತುಂಬಾ ನ್ಯಾಚುರಲ್ ಆಗಿದೆ. ಮಕ್ಳಿಗೆ ನಾವು ಆರಾಮ್ಸೆ ಮಾಡಿಕೊಡ್ಬೋದು. ಹಾಗಾಗಿ ನಾನು ಈ ಒಂದು ಪಾಸ್ತಾನ ಯೂಸ್ ಮಾಡಿ ಇವತ್ತು ಪಾಸ್ತಾ ರೆಸಿಪಿನ ಮಾಡ್ತಾ ಇದ್ದೀನಿ. ಹಾಗೆ ಅಗ್ಯಾರೋ ಸ್ಟೀಲ್ ಕಡಾಯಿನ ಯೂಸ್ ಮಾಡಿ ನಾನು ಈ ಒಂದು ಪಾಸ್ತಾ ರೆಸಿಪಿನ ಮಾಡ್ತಾಯಿದ್ದೀನಿ. ಅಗ್ಯಾರೋ ಸ್ಟೀಲ್ ಕಡಾಯಿನ ನೀವು ಏನಾದರೂ ಬೈ ಮಾಡಬೇಕಂತ ಹೇಳಿದ್ರೆ, ಹಾಗೆ ಪಾಸ್ತಾ ಕೂಡ ಬೈ ಮಾಡಬೇಕು ಅಂತ ಹೇಳಿದ್ರೆ, ಇದನ್ನು ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ನೀವು ಕೂಡ ವಿಸಿಟ್ ಮಾಡಿ ಬೈ ಮಾಡ್ಬೋದು. ಹಾಗೆ ಫ್ರೆಂಡ್ಸ್, ಟೊಮ್ಯಾಟೊನ ಸ್ವಲ್ಪ ಎಣ್ಣೆಯಲ್ಲಿ ಹುರಿದ್ಬಿಟ್ಟು ಮಿಕ್ಸಿಗೆ ಹಾಕ್ಕೊಳ್ಬೇಕಾಗತ್ತೆ. ಹಾಗೆ ಅದೇ ಫ್ರೈಯಿಂಗ್ ಪ್ಯಾನ್ಗೆ ಮತ್ತೆ ನಾವು ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿಬಿಟ್ಟು ನಾವು ಈರುಳ್ಳಿ ಹಾಕ್ಕೊಳ್ಬೇಕು. ಹಾಗೆ ಪೇಸ್ಟ್ ಮಾಡ್ಕೊಳ್ಳೋದಕ್ಕೆ ಟೊಮೆಟೊ ಜೊತೆಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು, ಹಾಗೆ ಮಿಕ್ಸ್ ಮಾಡ್ಕೊಳ್ಬೇಕು. ಜೊತೆಗೆ ಈರುಳ್ಳಿ ಹಾಕಿದ್ಮೇಲೆ ಅದಕ್ಕೆ ಸ್ವಲ್ಪ ಖಾರದ ಪುಡಿ, ಚಿಲ್ಲಿ ಪೌಡರ್ ಮತ್ತು ಧನಿಯಾ ಪೌಡರ್ ಇರುತ್ತಲ್ವ, ಅದೆಲ್ಲ ಹಾಕಿ, ಹಾಗೆ ಪಾಸ್ತಾ ಮಸಾಲ ಎಲ್ಲ ಹಾಕಿ ಫ್ರೈ ಮಾಡಿಕೊಂಡು ಪಾಸ್ತಾನ ಮಾಡ್ಕೊಳ್ತಾ ಇದ್ದೀನಿ. ಈವ್ನಿಂಗ್ ಸ್ನ್ಯಾಕ್ಸ್ಗೆ ತುಂಬಾ ಚೆನ್ನಾಗಿರುತ್ತೆ ಪಾಸ್ತಾ. ಹಾಗೆ ಸಮ್ಟೈಮ್ಸ್ ನಾವು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೂ ಕೂಡ ಹಾಕ್ಕೊಳ್ಬೋದು, ಮಾಡ್ಕೊಳ್ಬೋದು, ಸಾರಿ, ಮಾಡ್ಕೊಳ್ಬೋದು. ಸೊ ನೋಡ್ತಾ ಇರ್ಬೋದು. ಸೊ ನಾನು ಸಮ್ಟೈಮ್ಸ್ ಇದನ್ನ ಮಾರ್ನಿಂಗ್ ಕೂಡ ಮಾಡ್ತೀನಿ, ಹಾಗೆ ಈವ್ನಿಂಗ್ ಕೂಡ ಮಾಡ್ಕೊಳ್ತೀನಿ. ಹಾಗೆ ಪೇಸ್ಟ್ ಮಾಡ್ಕೊಂಡಿರ್ತಕ್ಕಂಥ ಆ ಪೇಸ್ಟನ್ನು ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಆ ಪೇಸ್ಟೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾನು ಅದಕ್ಕೆ ಪಾಸ್ತಾ ಮಸಾಲ ಆಗಿರ್ಬೋದು, ಚಿಲ್ಲಿ ಫ್ಲೇಕ್ಸು, ಹಾಗೆ ಚಿಲ್ಲಿ ಸಾಸ್ ಅದನ್ನೆಲ್ಲ ಸ್ವಲ್ಪ ಆ್ಯಡ್ ಮಾಡಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಫೈನಲಿ ನಾನು ಪಾಸ್ತಾನ ಆ್ಯಡ್ ಮಾಡ್ಕೊಳ್ತೀನಿ. ಫೈನಲಿ ಪಾಸ್ತಾ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಫೈನಲಿ ಪಾಸ್ತಾ ರೆಡಿ ಆಗಿದೆ ಅಂತಲೇ. ಅವಳ ಫ್ರೆಂಡ್ ಕೂಡ ಬಂದು ಜಾಯ್ನ್ ಆಗಿದ್ದಾಳೆ. ಆಂಟಿ ನಾನು ಬಿಡಿಸ್ತೀನಿ ಬೆಳ್ಳುಳ್ಳಿ ಅಂತ ಅಂದ್ಬಿಟ್ಟು ಬಿಡಿಸ್ತಾ ಇದ್ಲು. ಸೊ ನಾವು ಕೂಡ ಅದು ಇದು ಮಾತಾಡ್ತಾ ರಾತ್ರಿ ಹೊತ್ತೇ ಎಲ್ಲ ಬಿಡಿಸ್ಕೊಳ್ತಾ ಇದ್ವಿ. ಆಮೇಲೆ ಎಲ್ಲರೂ ಕುತ್ಕೊಂಡು ಮಾತಾಡೋದು ಇದೇ ಇರುತ್ತೆ. ಊಟ ಏನಕ್ಕಂದರೆ ಅಡುಗೆ ಕೂಡ ಮಾಡಬೇಕಿತ್ತು, ಇನ್ನು ಅಡುಗೆ ಕೆಲಸಗಳಿದೆ. ಇನ್ನು ನೈಟು ಊಟ ಎಲ್ಲ ಮಾಡಿಬಿಟ್ಟು ಎಲ್ಲ ಎತ್ತಿಟ್ಟು ಆಮೇಲೆ ಎಲ್ಲರೂ ನಮ್ಮ ನಾದಿನಿ ಮನೆ ಕೂಡ ಅಲ್ಲೇ ಇರೋದ್ರಿಂದ ಎಲ್ಲರೂ ಬರ್ತಾರೆ ಇಲ್ಲಿಗೆ, ಎಲ್ಲ ಕುತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡೋಣ ಅಂತ ಅಂದ್ಬಿಟ್ಟು. ಅದಾದಮೇಲೆ ಚಕ್ಕೆ ಲವಂಗ ಎಲ್ಲ ಪುಡಿ ಮಾಡಿ ಕೂಡ ಇಟ್ಬಿಡೋಣ. ಏನಕ್ಕಂದರೆ ನಾವು ಗ್ರೈಂಡರ್ಗೆ ಕೊಡೋದ್ರಿಂದ ಖಾರ ಎಲ್ಲ ರುಬ್ಬೋದಕ್ಕೆ ರಾತ್ರಿಯೇ ಚಕ್ಕೆ ಲವಂಗ, ಏನಕ್ಕಂದರೆ ಮಿಕ್ಸಿಯಲ್ಲಿ ಸ್ವಲ್ಪ ಸ್ವಲ್ಪ ರುಬ್ಬಿ ಫುಲ್ ಹೀಟಾಗಿ ಹೋಗುತ್ತೆ, ಮತ್ತು ನಮಗೂ ರಿಸ್ಕ್ ಅಂತ ಅನಿಸುತ್ತೆ ಮಿಕ್ಸಿಯಲ್ಲಿ ರುಬ್ಬಲಿಕ್ಕೆ ಅಂತ ಅಂದ್ಬಿಟ್ಟು ಇದಿಷ್ಟನ್ನು ಗ್ರೈಂಡರಿಗೆ ಕೊಡಬೇಕಂತ ಹೇಳಿ ಎಲ್ಲನೂ ಸಪ್ರೇಟ್ ಮಾಡಿದ್ದಾಯಿತು. ಅದಾದಮೇಲೆ ಎಲ್ಲ ಹೇಳ್ದಾಗೆ ಎಲ್ಲಾರ್ದು ಊಟ ಎಲ್ಲ ಆದಮೇಲೆ ಅಗೇನ್ ಎಲ್ಲ ಜಾಯ್ನ್ ಆದ್ವಿ, ಮಾತಾಡ್ತಾ ಕೂತಿದ್ವಿ ಅದು ಇದು ಅಂತ. ಏನೋ ಫುಲ್ಲು ಫ್ಯಾಮಿಲಿದು ವಿಚಾರಗಳು ಇರುತ್ತಲ್ಲ, ಒಬ್ರಿಗೊಬ್ರು ಮಾತಾಡಿಕೊಂಡು. ಸೊ ಹಂಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀವಿ. ಸುಮಾರು ಹೊತ್ತು ಮಾತಾಡಿದ್ದು ಅಂದರೆ ತುಂಬ ದಿನ ಆದಮೇಲೆ ಸೇರ್ಕೊಂಡಿರ್ತೀವಲ್ವ ಎಲ್ಲರೂ. ಸೊ ಒಬ್ರಿಗೊಬ್ರು ಮಾತಾಡ್ತಾ ತುಂಬ ಟೈಮ್ ಸ್ಪೆಂಡ್ ಮಾಡಿದ್ವಿ, ಸುಮಾರು ಹೊತ್ತು ತನಕ ಎಚ್ಚರ ಆಗಿದ್ವಿ ಅಂತಲೇ ಹೇಳ್ಬೋದು. ಜೀವಿತ್ ಕೂಡ ಬಂದಿದ್ದ. ಜೀವಿತ್ಗೆ ಆ್ಯಕ್ಚುಲಿ ಇವಾಗ ಅವನಿಗೆ ಗೌರಿ ಗಣೇಶ ಹಬ್ಬ ಇದ್ದಿದ್ದರಿಂದ ಅವನಿಗೂ ಒಂದು 4 ಡೇಸ್ ಹಾಲಿಡೇಸ್ ಇತ್ತು. ಹಾಗಾಗಿ ಅವನಿಗೂ ಹೆಂಗೋ ಮಕ್ಕೆ ಹಬ್ಬಕ್ಕೆ ಕೂಡ ರಜೆ ಸಿಕ್ತು ಅಂತಲೇ ಹೇಳ್ಬೋದು. ಅದರಿಂದ ಅಟ್ಲೀಸ್ಟ್ ಮಕ್ಕೆ ಹಬ್ಬಕ್ಕಾದರೂ ಬಂದ್ನಲ್ಲ ಅಂತ ಖುಷಿ ಇತ್ತು. ಸೊ ನೋಡಿ ಎಲ್ಲ ನಗ್ತಿರೋದು ಅದು ಇದು, ಅವ್ರ ಮಾವಂದರು ಏನೇನೋ ತಮಾಷೆ ಮಾಡ್ತಾಯಿದ್ರು ನಮ್ಮನೆಯವರು, ಅದಕ್ಕೋಸ್ಕರ ಮಕ್ಕಳೆಲ್ಲ ನಗಾಡ್ತಾಯಿದ್ರು, ಏನೋ ರೇಗಿಸ್ತಾಯಿದ್ರು ಅಂತ ಅಂದ್ಬಿಟ್ಟು ಅವ್ರ ಮಾವ. ಹಾಗೆ ಫ್ರೆಂಡ್ಸ್, ಅಪರೂಪಕ್ಕೆ ಎಲ್ಲರೂ ಸೇರಿಕೊಂಡ್ರೆ ಸಮಯ ಹೆಂಗೋಗುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ. ಸೊ ನಾನು ಹೇಳ್ದಂಗೆ ಊಟ ಆದಮೇಲೆ ನಾವು ಕುತ್ಕೊಂಡವರು ಸುಮಾರು 1-1.5 ಗಂಟೆ ಟೈಮ್ ಮಾತಾಡಿ ನಕ್ಕಿದ್ದೀವಿ. ಅಷ್ಟು ಏನೇನೋ ರೇಗಿಸ್ತಾಯಿದ್ರು ಮಕ್ಳಿಗೆ. ಸೊ ಹಂಗಾಗಿ ನಮಗೆ ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ. ಆಮೇಲೆ ಇನ್ನು ಮತ್ತೆ ಬೆಳಿಗ್ಗೆ ಎದ್ದು ನಾಳೆ ಹಬ್ಬದ ಕೆಲಸ ಇದೆ, ಬೇಗ ಮಲಗಬೇಕು ಅಂತ ನಾವೇ ನೆನಪು ಮಾಡ್ಕೋಬೇಕು. ಅಲ್ಲಿವರೆಗೂ ನಮಗೆ ಟೈಮ್ ಹೋಗೋದೇ ಗೊತ್ತಾಗಿಲ್ಲ. ಏನಕ್ಕಂದ್ರೆ ಅಷ್ಟು ಮಾತಾಡ್ತಾ ಇದ್ವಿ ಎಲ್ಲ ಸೇರಿರೋದ್ರಿಂದ ಸುಮಾರು ಹೊತ್ತು ಅದು ಇದು ಅಂತ ಹೇಳ್ಬಿಟ್ಟು.
ನಿಮಗೆ ಗೊತ್ತಲ್ಲ, ಹಬ್ಬ ಅಂತ ಅಂದರೆ ಬೆಳಿಗ್ಗೆ ಟೈಮ್ ಎಷ್ಟು ಕೆಲಸ ಇರುತ್ತೆ ಅಂತ. ಇನ್ನು ನೈಟ್ ಟೈಮೇ ನಾವು ಅಷ್ಟು ಟೈಮ್ನ ಸ್ಪೆಂಡ್ ಮಾಡಿದ್ರೆ ಇನ್ನು ಬೆಳಿಗ್ಗೆ ಅಂತೂ ಹೇಳೋದಕ್ಕೆ ಆಗೋದಿಲ್ಲ, ಬೇಗ ಏಳೋದಿರುತ್ತೆ ಅಂತ ಅಂದ್ಬಿಟ್ಟು. ಅದರಲ್ಲಿ ನಮ್ಮನೆಯವರಂತೂ ಫುಲ್ಲು ತಮಾಷೆ ಮಾಡ್ತಾಯಿದ್ರು, ಅವ್ರಿಗೆ ಏನೇನೋ ರೇಗಿಸ್ತಾಯಿದ್ರು ಕರಣ್ ಮತ್ತು ಶೀತಲ್ಗೆ. ಅವ್ನು ಕರಣ್ ಬೇರೆ ಹುಷಾರಿರಲಿಲ್ಲ.
ನಾನು <laughs> ನಗಾಡ್ಬಿಟ್ಟೆ. ಅವನಂಗೆ ಅಂತ ಹೇಳ್ತೀಯ, ರೈಸ್ ಆಗ್ಬಿಟ್ಟ. ಏನು ಏನು ನೀನು ಡೈಲಾಗ್ ನಂಗೆ ಹೇಳಕ್ ಬರ್ತಾ ಇಲ್ಲ. ವಿಡಿಯೋ ಮಾಡಿದ್ರೆ ಡಿಲೀಟ್ ಮಾಡಕ್ ಬರಕ್ಕಲ್ಲ.
ಓ, ರೀಸೆಂಟ್ ನೋಡು.
ಏನಪ್ಪ, ಎಲ್ಲಾರು ಡಿಲೀಟ್ ಮಾಡಕ್ ಓ ಇನ್ನೊಂದು.
ಯೂಶ್ವಲಿ ಫ್ರೆಂಡ್ಸ್ ಎಲ್ಲರನ್ನೂ ಬೇರೆ ಸಮಯದಲ್ಲಿ ಸೇರೋದಕ್ಕಾಗೋದಿಲ್ಲ, ಏನಾದರೂ ಫಂಕ್ಷನ್ನು, ಹಬ್ಬ ಅಥವಾ ಆ ಥರ ಏನಾದರೂ ಇರಬೇಕು. ಸೊ ಅದೇ ಥರನೇ ಇವತ್ತು ಹಬ್ಬ ಇದ್ದಿದ್ದರಿಂದ ಎಲ್ಲರೂ ಒಟ್ಟಿಗೆ, ಇವರು ಮೂರು ಜನ ಒಟ್ಟಿಗೆ ಸೇರ್ಕೊಂಡಿದ್ರು. ಅಂದರೆ ನನ್ನ ಹಸ್ಬೆಂಡು, ಅವ್ರ ಬ್ರದರು, ಅವ್ರ ಸಿಸ್ಟರ್, ಮೂರು ಜನ ಎಲ್ಲರೂ. ಸೊ ತುಂಬ ಖುಷಿ ಆಯಿತು, ತುಂಬ ದಿನ ಆದಮೇಲೆ ಎಲ್ಲ ಒಟ್ಟಿಗೆ ಸೇರಿಕೊಂಡು. ಸೊ ಎಲ್ಲರೂ ಎಷ್ಟು ಖುಷಿಯಾಗಿ ಹ್ಯಾಪಿಯಾಗಿ ಒಬ್ರಿಗೊಬ್ರು ಮಾತಾಡ್ತಿರ್ತಾರೆ, ಇನ್ನೂ ರೇಗಿಸ್ಕೊತಿರ್ತಾರೆ. ಅವರು ಕೂಡ ಅಷ್ಟೇ, ಅವರು ಚೈಲ್ಡ್ಹುಡ್ ಮೆಮರೀಸ್ ಎಲ್ಲನೂ ನೆನೆಸ್ಕೊಂಡು ಹಂಗೆ ಮಾಡ್ತಿದ್ದ, ಹಿಂಗೆ ಮಾಡ್ತಿದ್ದ, ಅವ ಹಂಗೆ ಮಾಡಿದ್ದ, ಹಿಂಗೆ ಮಾಡಿದ್ದ ಅಂತ ಅಂದ್ಕೊಂಡೆಲ್ಲ ತೊಗೊಂಡು ಕೂತಿರ್ತಾರೆ ಮಾತಾಡಿಕೊಂಡು. ಸೊ ನಾವು ಹಂಗೆ ಏನೇನಾದರೂ ಮಾತಾಡ್ತಾಯಿದ್ವಿ. ಬಿಂದುನು ಕೂಡ ಅಲ್ಲೇ ಇದ್ದಾಳೆ. ಬಿಂದುನು ವೀಡಿಯೋಸ್ ಎಲ್ಲ ಮಾಡಿಕೊಡ್ತಾ ಇದ್ಲು. ಜೊತೆಗೆ ಯಾರಾದರೂ ಒಬ್ಬರು ಕ್ಯಾಮ್ರಾಮನ್ ಬೇಕೇ ಬೇಕಲ್ವ? ಸೊ ಲೇಖನಿಗೆ ಮಾಡೋದು. ಲೇಖನ ಫುಲ್ ಖುಷಿಯೊಳಗೆ ಮಾತಾಡೋದ್ರಲ್ಲಿ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದಾಳೆ. ಹಂಗಾಗಿ ನಂಗೆ ಬಿಂದು ನಾನೇ ಮಾಡ್ತೀನಿ ಅಕ್ಕ ಕೊಡು ಅಂತ ಇಸ್ಕೊಂಡು ಅವಳು ವೀಡಿಯೋಸ್ನ ಮಾಡ್ತಾಯಿದ್ಲು. ಸೊ ಫ್ರೆಂಡ್ಸ್, ಫೈನಲಿ ಹಿಂಗೆ ಎಲ್ಲರೂ ಮಾತಾಡ್ಕೊಂಡು ಹೆಂಗೆ ಟೈಮ್ ಹೋಯ್ತು ಅನ್ನೋದೇ ನಮಗೆ ಗೊತ್ತಾಗಿಲ್ಲ. ಹಾಗೆ ಫ್ರೆಂಡ್ಸ್, ಇದು ಬಂದು ಮಾರ್ನಿಂಗ್ ವ್ಲಾಗು. ಹೇಳ್ದಾಗೆ ನಂದು ಎಲ್ಲ ಕೆಲಸಗಳಂದರೆ ಸ್ನಾನ ಗಿನ ಎಲ್ಲ ಮುಗಿಸಿ ಇವಾಗ ಅಡುಗೆ ಶುರು ಮಾಡ್ಕೊಂಡಿದ್ದೀವಿ. ಗೀ ರೈಸ್ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಆಲ್ರೆಡಿ ಪಕ್ಕಕ್ಕೆ ಒಗ್ಗರಣೆ ಹಾಕಿದ್ದೀನಿ. ಇಲ್ಲಿ ಟೀ ಕೂಡ ಆಗ್ತಾಯಿದೆ. ಸೊ ಟೀ ಸ್ವಲ್ಪ ಕುಡಿದ್ಬಿಡೋಣ, ಮಾರ್ನಿಂಗ್ ಅಲ್ವಾ, ಸ್ವಲ್ಪ ಚಳಿ ಚಳಿ, ಬೇಗ ಬೇಗನೆ ಅಡುಗೆಗೆಲ್ಲ ಶುರು ಮಾಡಿಬಿಡ್ಬೇಕು 9 ಗಂಟೆಗೆಲ್ಲ. ಏನಕ್ಕಂದರೆ ನಮ್ಮದು ಮಧ್ಯಾಹ್ನನೇ ಬೇಗ ಎಡೆ ಎಲ್ಲ ತೊಗೊಂಡು ಹೋಗ್ಬಿಡ್ಬೇಕು. ಹಾಗಾಗಿ ಸೊ ಮಟನ್ ಕೂಡ ರೆಡಿ ಆಗ್ತಾಯಿದೆ. ಒಗ್ಗರಣೆಗೆ ಹಾಕಿದ್ದೀವಿ ಸ್ವಲ್ಪ ಅರಶಿನ, ಸಾಲ್ಟು, ಈರುಳ್ಳಿ, ಅರಶಿನ, ಈರುಳ್ಳಿ ಹಾಗೆ ಉಪ್ಪು ಇಷ್ಟು ಹಾಕ್ಬಿಟ್ಟು ಚೆನ್ನಾಗಿ ನೀರು ಸುಂಡ್ಲಿ.
ಹಾಗೆ ಏನಂತ ಹೇಳಿದ್ರೆ, ನಾನು ಗೀ ರೈಸ್ಗೆ
ಅಕ್ಕಿನ ಮೆಷರ್ಮೆಂಟ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮೆಷರ್ಮೆಂಟ್ ಮಾಡ್ಕೊಳ್ತಾ ಇದ್ದೀನಿ. ನೀರು ಹಾಕ್ಕೊಳ್ಬೇಕಲ್ವ. ಹಾಗೆ ಮೊಸರು ಬಜ್ಜಿ, ಸೌತೆಕಾಯಿ ಎಲ್ಲ ರೆಡಿ ಕೂಡ ಮಾಡ್ಕೊಳ್ತಾ ಇದ್ದೀವಿ. ಜೊತೆಗೆ ಮಟನ್ ಎಲ್ಲ ಸ್ವಲ್ಪ ನೀರೆಲ್ಲ ಕ್ಲೀನಾಗಿ ಸುಂಡ್ಲಿ ಅಂತ ಅಂದ್ಬಿಟ್ಟು. ಸೊ ಮಟನ್ ನೀರು ಚೆನ್ನಾಗಿ ಸುಂಡಿದೆ. ಇವಾಗ ಅದಕ್ಕೆ ಮಸಾಲೆ ಎಲ್ಲ ಹಾಕ್ಕೊಳ್ಬೇಕು. ಮಟನ್ ನೀರೆಲ್ಲ ಚೆನ್ನಾಗಿ ಫ್ರೆಂಡ್ಸ್, ನೀರು ಸುಂಡ ಮೇಲೆ ನಾವು ಮಸಾಲೆ ಹಾಕ್ಕೊಂಡ್ರೆ ಚೆನ್ನಾಗಿ ಉಪ್ಪು ಖಾರ ಎಲ್ಲ ನೀಟಾಗಿ ಎಳ್ದಿರುತ್ತೆ. ಏನಕ್ಕಂದರೆ ಸಾಲ್ಟ್ ಕೂಡ ಹಾಕಿರ್ತೀವಲ್ವ. ಸೊ ಇವಾಗ ನಾನು ಒಳಗಡೆ ಗೀ ರೈಸ್ ಮಾಡಲಿಕ್ಕೆ ಇಟ್ಕೊಂಡೆ, ಒಂದೇ ಸ್ಟೌವಲ್ಲೆಲ್ಲ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಅಂದ್ಬಿಟ್ಟು.
ಹಾಗೆ ಈರುಳ್ಳಿ ಕೂಡ ಹಚ್ಕೊಳ್ತಾ ಇದ್ದೀವಿ ಮೊಸರು ಬಜ್ಜಿಗೆ ಅಂತ ಹೇಳ್ಬಿಟ್ಟು, ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಹಚ್ಕೊಳ್ಳೋಣ ಅಂಥೇಳಿ. ಹಾಗೆ ಫ್ರೆಂಡ್ಸ್, ಇದು ಬಂದು ಲಿವರು ಬಿಳಿದು ಮತ್ತು ಕೆಂಪುದು ಅಂತ ಹೇಳ್ತಾರೆ, ಅದನ್ನು ಸುಟ್ಬಿಟ್ಟೇ ಇಡಬೇಕು. ಹಾಗಾಗಿ ಅದನ್ನು ಸುಡ್ತಾ ಇದ್ದಾರೆ ಡೈರೆಕ್ಟಾಗಿ. ಇಲ್ಲಿ ಬೋಟಿ ಗೊಜ್ಜು ಕೂಡ ರೆಡಿ ಆಗ್ತಿದೆ. ಏನಕ್ಕಂದರೆ ಸಾಂಬಾರು ಆಲ್ರೆಡಿ ಆಗಿದೆ. ಸಾಂಬಾರು, ವೈಟ್ ರೈಸು, ಬೋಟಿ ಗೊಜ್ಜು ಇದಿಷ್ಟು ರೆಡಿ ಆಗಿದೆ. ಜೊತೆಗೆ ಮೊಸರು ಬಜ್ಜಿ, ಮಟನ್ ಸಾಂಬಾರು, ಸೌತೆಕಾಯಿ, ಜೊತೆಗೆ ನಿಂಬೆಹಣ್ಣು, ಅದೆಲ್ಲ ಪ್ರತಿಯೊಂದು ಕೂಡ ರೆಡಿ ಆಗಿಟ್ಕೊಬಿಡಬೇಕು. ಸುಮಾರು ಯಾವಾಗ್ಲೂ 2 ಗಂಟೆ ಒಳಗಡೆ ತೊಗೊಂಡೋಗ್ತಾಯಿದ್ರು, 1:30 2 ಗಂಟೆ ಆ ಥರ. ಈ ಸಲ ಎಡೆ ಎಲ್ಲ ತೊಗೊಂಡೋಗೋದು ಸುಮಾರು ಒಂದು 3 ಗಂಟೆ ಅಷ್ಟರಲ್ಲಾಯಿತು. ಇವಾಗ ಎಲ್ಲ ಅಡುಗೆ ಆಗಿತ್ತಲ್ಲ ಹಾಗೆ ಫ್ರೆಂಡ್ಸ್, ಈ ಫೋಟೋನ ನೋಡ್ತಾ ಇರ್ಬೋದು. ಇದರಲ್ಲಿ ಚಿಂಟು, ಲೇಖನ, ಜೀವಿತ್ 3 ಜನ ಇದ್ದಾರೆ. ಅವ್ರು ಚಿಕ್ಕವ್ರು ಇರಬೇಕಾದ್ರೆ ಈ ಫೋಟೋನ ಮಾಡಿಸಿದ್ದೆ ನಾನು. ನನಗೆ ಏನೋ 3 ಜನದ್ದನ್ನು ಸೇರಿಸಿ ಒಂದು ಫೋಟೋ ಮಾಡಿಸ್ಬೇಕಂತ ಆಸೆ ಇತ್ತು. ಸೊ ಆವಾಗ ನಾನು ಅವರು ಎಲ್ಲರೂ ಚಿಕ್ಕವರಿದ್ರಲ್ಲ, ಆವಾಗ ಆ ಫೋಟೋ ಫ್ರೇಮ್ನ ಮಾಡಿಸಿದ್ದೆ. ತುಂಬ ಮುದ್ದಾಗಿದ್ದಾರೆ 3 ಜನನು. ಹಾಗೆ ಫ್ರೆಂಡ್ಸ್, ಫೈನಲಿ ಏನಂತ ಹೇಳಿದ್ರೆ ಇವಾಗ ಎಡೆ ತೊಗೊಂಡೋಗೋ ಸಮಯ ಆಯಿತು. ನಾನು ಹೇಳ್ದಾಗೆ ಆ ಬ್ಯಾಗಿಗೆ ಎಲ್ಲ ವಿಭೂತಿ ಎಲ್ಲ ಇಟ್ಟು, ಅರಿಶಿನ ಕುಂಕುಮ ಇಟ್ಟು, ಹಣ್ಣುಗಳು ಮತ್ತು ನಾವೇನೇನು ಎಡೆಗೆಲ್ಲ ಇಡ್ತೀವಿ ಅದನ್ನೆಲ್ಲ ತೊಗೊಂಡು ಹೋಗ್ಬೇಕಿತ್ತು. ಸೊ ಮೊಸರು ಬಜ್ಜಿಗೆಲ್ಲ ರೆಡಿ ಮಾಡ್ತಾಯಿದ್ವಿ. ಹೊಸ ಬಟ್ಟೆಗಳನ್ನೆಲ್ಲ ಒಂದು ಪಂಚೆ ಕಟ್ಟಿ ಅದಕ್ಕೆ ಹೂವು ಹಾಕಿ ಅದನ್ನು ಕೂಡ ಕಟ್ಟಬೇಕು. ಅದಷ್ಟೇ ಅಲ್ಲದೆ ನಾವೇನು ಅಡುಗೆ ಮಾಡಿರ್ತೀವಿ ಪ್ರತಿಯೊಂದನ್ನು ಕೂಡ ನಾವು ಒಂದೊಂದು ಇದಕ್ಕೆ ಹಾಕಬೇಕು, ಬಾಕ್ಸಿಗೆ ಹಾಕಿಬಿಟ್ಟು ನಾವು ದೀಪ, ಬತ್ತಿ, ಎಣ್ಣೆ ಪ್ರತಿಯೊಂದನ್ನು, ಹಾಗೆ ಮಿಕ್ಸ್ಡ್ ಸ್ವೀಟು ತೊಗೊಂಡು ಬಂದಿರೋದು ಅದನ್ನೆಲ್ಲ ಅಲ್ಲಿ ಎಡೆ ಇಡಬೇಕಾಗಿರೋದ್ರಿಂದ ನಮ್ಮ ಹಿರಿಯರಿಗೆ ಎಡೆ ಇಡಬೇಕು ಅಂತ ಅಂದ್ಬಿಟ್ಟು ಪ್ರತಿಯೊಂದನ್ನು ಇವಾಗ ನಾವು ಫೈನಲಿ ಎಲ್ಲ ಆಗಿರೋದನ್ನು ಬಾಕ್ಸಿಗೆ ತುಂಬ್ತಾ ಇದ್ದೀವಿ. ನೋಡ್ಬೋದು, ಬೋಟಿ ಆಗಿರ್ಬೋದು, ಸಾಂಬಾರು ಆಗಿರ್ಬೋದು, ಪ್ರತಿಯೊಂದು, ಮತ್ತು ರೈಸು, ಮುದ್ದೆ, ನಾವೇನು ಮಾಡಿರ್ತೀವಿ ಅದಷ್ಟನ್ನು ಕೂಡ ನಾವು ತುಂಬಬೇಕು. ಅದೆಲ್ಲ ಆದಮೇಲೆ ಎಲ್ಲರೂ ಪ್ರತಿಯೊಬ್ಬರು ಸೇರಿ ಪೂಜೆ ಮಾಡಬೇಕು ನಾವು ಅದನ್ನು, ಬ್ಯಾಗನ್ನು. ಎಲ್ಲರೂ ಮನೇಲಿ ಯಾರ್ಯಾರು ಇರ್ತೀವಿ, ನಮ್ಮಿಂದ ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಏನಾದರೂ ಸಣ್ಣ ಪುಟ್ಟ ತಪ್ಪಿದರೆ ಕ್ಷಮಿಸಿ, ಎಲ್ಲನೂ ಎಲ್ಲರಿಗೂ ಒಳ್ಳೇದು ಮಾಡ್ಕೊಳ್ಳಿ, ಬಂದು ಊಟ ಮಾಡ್ಕೊಂಡು ಹೋಗಿ, ಎಲ್ಲ ಒಳ್ಳೇದು ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಪೂಜೆ ಮಾಡಿ ಕಳಿಸ್ತೀವಿ. ಹಸ್ಬೆಂಡ್ ಅಮ್ಮೆ ಅವರೆಲ್ಲನೂ ತೊಗೊಂಡು ಹೋಗ್ತಾರೆ, ನೋಡ್ತಾ ಇರ್ಬೋದು, ಎಲೆ ಅಡಿಕೆ ತವಿಂದನೂ ತೊಗೊಂಡು ಹೋಗ್ತಾರೆ. ಆಮೇಲೆ ಇದನ್ನೆಲ್ಲ ತೊಗೊಂಡು ಹೋದ್ಮೇಲೆ ನಾವು ಮನೇಲಿ ಊಟ ಬಡಿಸೋದಕ್ಕೆ ಶುರು ಮಾಡೋದು. ಹಾಗೆ ಚಿಕನ್ ಒಂದು ನಾವು ಎಡೆ ತೊಗೊಂಡು ಹೋಗೋವರೆಗೆ ಚಿಕನ್ನ ಮಾಡೋ ಹಾಗಿಲ್ಲ ಮನೇಲಿ. ಎಡೆನ ತೊಗೊಂಡು ಹೋದ್ಮೇಲೆ ನಾವು ಮನೇಲಿ ಚಿಕನ್ ಮಾಡ್ಕೊಳ್ತೀವಿ. ಸೊ ಎಡೆ ಎಲ್ಲ ಆಯಿತು, ಬ್ಯಾಗಿಗೆ ತುಂಬಿ ಇವಾಗ ಪ್ರತಿಯೊಬ್ಬರೂ ಎಲ್ಲರೂ ಸೇರಿ ಪೂಜೆ ಮಾಡಿದ್ವಿ. ನಾವು ಮನೆ ಜನ ಎಲ್ಲ ಪೂಜೆ ಮಾಡಿದ್ಮೇಲೆ ಬಟ್ಟೆನ ಒಬ್ಬರು ಹೊತ್ಕೊಳ್ಬೇಕು ಮತ್ತು ಬ್ಯಾಗ್ ಒಬ್ಬರು ಹೊತ್ಕೊಂಡು ಎಲ್ರೂ ಫೈನಲಿ ಅದನ್ನು ಏನಂದರೆ ಎಡೆನ ತೊಗೊಂಡು ಹೋಗ್ತಾರೆ. ಹಾಗೆ ಟೈಮ್ ಆಯಿತು. ಸೊ ಎಡೆ ತೊಗೊಂಡು ಹೋಗ್ಲಿಕ್ಕೆ ಅಂತ ಅಂದ್ಬಿಟ್ಟು ಸೊ ಹೊರಡ್ತಾ ಇದ್ದಾರೆ. ಇವಾಗ ಎಡೆ ತೊಗೊಂಡು ಹೋದ್ಮೇಲೆ ನಾವೇನಿದ್ರು ಚಿಕನ್ನ ಮನೆಗೆ ತರಿಸ್ಕೊಂಡು ಒಗ್ಗರಣೆ ಮಾಡ್ಕೊಂಡು ಆಮೇಲೆ ಅದನ್ನೆಲ್ಲ ಮಾಡಿಬಿಟ್ಟು ಊಟಕ್ಕೆ ಇಡೋವಂಥದ್ದು. ಆಮೇಲೆ ಅವ್ರು ಬರೋ ಟೈಮ್ಗೆ ಏನಂತ ಹೇಳಿದ್ರೆ, ಅವ್ರು ಅಲ್ಲಿ ಎಡೆ ಎಲ್ಲ ಇಟ್ಟ ಮೇಲೆ ನಾವು ಒಂದು ಸ್ವಲ್ಪ ಕೆಂಡ ಮಾಡಿಟ್ಕೊಂಡಿರಬೇಕು. ಅದನ್ನು ಕೆಂಡ ಮಾಡಿ ಬಾಗ್ಲಲ್ಲಿ ಹಾಕ್ಬೇಕು. ಅವ್ರು ಅದನ್ನು ತುಳಿದ್ಬಿಟ್ಟು ಕಾಲಿಗೆ ನೀರು ಕೊಡಬೇಕು ಅವ್ರಿಗೆ. ಅದನ್ನು ತೊಳ್ಕೊಂಡು ಆಮೇಲೆ ಅವ್ರ ಮನೆ ಒಳಗಡೆ ಬರಬೇಕು, ಆ ಕಡೆಯಿಂದ ಬರಬೇಕಾದ್ರೆ ಆ ಪದ್ಧತಿ ಇದೆ. ಹಾಗೆ ಒಳಗಡೆ ಚಿಕನ್ ಮಾಡ್ತಾಯಿದ್ವಿ. ಅಷ್ಟರಲ್ಲಿ ಅಮ್ಮ, ರಮ್ಯಾ, ಶಿವು, ನವೀನ್ ಅವರು, ಅಥರ್ವ, ಬಂಟು ಎಲ್ಲರೂ ಬಂದರು. ನೋಡ್ತಾ ಇರ್ಬೋದು, ಬಂಟು ನೋಡ್ತಾ ಇದ್ದಾನೆ ಯಾರಿದು ಅಂತ. ಅವನಿಗಂತೂ ಗೊತ್ತಾಗೋಯ್ತು ಮುಖ ನೋಡಿದ ತಕ್ಷಣ, ದೊಡ್ಡಮ್ಮ ಅಂತ ಅಂದ್ಬಿಟ್ಟು. ಫುಲ್ ಒಂಥರ ಖುಷಿ ಆಯ್ತು. ಆಮೇಲೆ ಎಲ್ಲರೂ ಊಟದ ಸಮಯಕ್ಕೆ ಬಂದರು. ಆಮೇಲೆ ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತಾಯಿದ್ರು. ನಾನು ಚಿಕನ್ ಆಗಿರಲಿಲ್ವಲ್ಲ, ಸ್ವಲ್ಪ ಹೊತ್ತು ಕೂತ್ಕೊಳ್ಳಿ ಅಂತ ಅಂದ್ಬಿಟ್ಟು. ಅಷ್ಟರಲ್ಲಿ ಅಥರ್ವನಿಗೆ ಹೊಟ್ಟೆ ಹಶ್ವಾಗ್ತಾಯಿತ್ತು. ಚಿಂಟು ಮತ್ತು ಅಥರ್ವ ಹಾಕ್ಕೊಂಡು ಊಟ ಮಾಡಿಬಿಟ್ರು. ಆಮೇಲೆ ಚಿಕನ್ ಆಗಿದ ತಕ್ಷಣ ಅವ್ರಿಗೂ ಕೂಡ ಊಟ ಬಡಿಸಿದ್ದಾಯಿತು. ಅವರು ಕೂಡ ಊಟ ಎಲ್ಲ ಮುಗಿಸಿ ಹೊರಡ್ತೀವಿ ಅಂತ ಹೇಳಿಬಿಟ್ಟು ಹೊರಡ್ತಾ ಇದ್ದಾರೆ. ನಾವು ಕೂಡ ಅವರನ್ನು ಕಳಿಸ್ಬಿಟ್ಟು, ಗೊತ್ತಲ್ಲ ನಿಮಗೆ ಹಬ್ಬ ಅಂತ ಅಂದರೆ ನಮಗೂ ಕೆಲಸ ಎಲ್ಲ ಇರುತ್ತಲ್ವ, ಸೊ ನಾವು ಆ ಕೆಲಸ ಎಲ್ಲ ಮಾಡೋದ್ರಲ್ಲಿ ಸ್ವಲ್ಪ ಬ್ಯುಸಿ ಇದ್ದೆ.
ಫ್ರೆಂಡ್ಸ್, ಮಕ್ಕಿ ಹಬ್ಬಕ್ಕೆ ಬಂದಿದ್ವಿ, ಈಗ ಹೋಗ್ತಾ ಇದೀವಿ. ಊಟ ಎಲ್ಲ ಚೆನ್ನಾಗಿತ್ತು.
ಹಾಗೆ ಫ್ರೆಂಡ್ಸ್, ಈ ಒಂದು ಪುಟ್ಟ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ನ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.